ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜಂಗಮ ಜಂಗಮ ಅಂದರೆ ನಾವು ಯಾವ ಅರ್ಥದಲ್ಲಿ ನಾವು ಅದನ್ನು ಕರಿತೀವಿ? ಶರಣರು ಯಾವ ದೃಷ್ಟಿಕೋನ ಇಟ್ಕೊಂಡು ಜಂಗಮ ಅಂತ ಹೇಳಿದ್ರು? ಶರಣರ ಒಂದು ವಚನಗಳಲ್ಲಿ ಜಂಗಮ ಅಂದರೆ ಏನು ಅನ್ನುವಂಥದ್ದು ನಾವು ಈಗ ನೋಡ್ತಾ ಹೋದರೆ, ಜಂಗಮಕ್ಕೆ ಮಾತಾಪಿತರಿಲ್ಲ, ಜಂಗಮಕ್ಕೆ ಜಾತಿ ಬಂಧಗಳಿಲ್ಲ, ಜಂಗಮಕ್ಕೆ ನಾಮರೂಪಗಳಿಲ್ಲ, ಜಂಗಮಕ್ಕೆ ಸೀಮೆ ಸಂಘಗಳಿಲ್ಲ, ಆ ಜಂಗಮಕ್ಕೆ ಕುಲಗೋತ್ರ ಇಲ್ಲ. ಹೀಗೆಲ್ಲ ಹೇಳಬೇಕಾದ್ರೆ ಇದು ಒಂದು ಮನುಷ್ಯ ರೂಪದಲ್ಲಿ, ಒಂದು ಜಾತಿಯ ರೂಪದಲ್ಲಿ ಜಂಗಮ ಅಂತ ಅನ್ಸೋದಿಲ್ಲ. ಕುಲಗೋತ್ರಗಳಿಲ್ಲ, ಜಾತಿ ಬಂಧಗಳಿಲ್ಲ, ಮಾತಾಪಿತರಿಲ್ಲ ಅಂತಂದರೆ ಇದೇನೋ ನಿರಾಕಾರ ವಸ್ತುನೇ ಇರಬೇಕು ಅಂತ ನಮ್ಮ ಗಮನಕ್ಕೆ ಬರ್ತದೆ. ಈ ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಜನನ ಮರಣ ದೇಹ ಧರ್ಮವಲ್ಲದೆ ಜಂಗಮಕ್ಕೆಲ್ಲಿಯದೋ, ಕ್ಷುಧಾತ್ರಸೆ ಪ್ರಾಣಧರ್ಮವಲ್ಲದೆ ಜಂಗಮಕ್ಕೆಲ್ಲಿಯದೋ, ಸುಖ ದುಃಖ ಮನೋಧರ್ಮವಲ್ಲದೆ ಜಂಗಮಕ್ಕೆಲ್ಲಿಯದೋ ಅಂತ ಹೇಳೋದನ್ನು ಕೇಳಿದರೆ ನಾವು ಈ ಜನನ ಮರಣ ಅನ್ನುವಂಥದ್ದು ಈ ದೇಹಕ್ಕೆ, ಸುಖ ದುಃಖ ಅನ್ನುವಂಥದ್ದು ಈ ಒಂದು ಮನಸ್ಸಿಗೆ, ಜ್ಞಾನ ಅಜ್ಞಾನಗಳು ಅನ್ನುವಂಥದ್ದು ಮುಮುಕ್ಷುವಿಗೆ, ಮತ್ತು ಇಲ್ಲಿ ಒಂದು ಸಮರಸವಾಗಿರುವಂಥ ಇಂಥ ಒಂದು ಸಚ್ಚಿದಾನಂದ ಸ್ವರೂಪದ ಶಿವಯೋಗಿ ಜಂಗಮಕ್ಕೆ ಇವು ಎಲ್ಲಿದು ಬರ್ತಾವ ಅಂತ ಹೇಳಿ ಕೇಳ್ತಾರೆ ಅವ್ರು. ಅದಕ್ಕೆ ದೇಹಕ್ಕೆ, ಪ್ರಾಣಕ್ಕೆ, ಮನಸ್ಸಿಗೆ ಇವಕ್ಕೆಲ್ಲಕ್ಕೂ ಕೂಡ ಇವೆಲ್ಲ ಸಂಬಂಧಪಡ್ತಾವ ಅಂದಾಗ ಜಂಗಮಕ್ಕೆ ಸಂಬಂಧಪಡೋದಿಲ್ಲ ಅಂದಾಗ ಜಂಗಮ ಅಂದ್ರೆ ಆತ್ಮ ಅಂತ ನಮಗೆ ಸಹಜವಾಗಿ ಅರ್ಥ ಆಗ್ತದೆ. ಕನ್ನಡಿಯ ನೋಡುವ ಅಣ್ಣಗಳಿರ ನೀವು ಜಂಗಮವ ನೋಡಿರಿ ಅಂತ ಹೇಳ್ತಾರೆ. ಅದಕ್ಕೆ ಅಂದರೆ ಈ ಒಂದು ಜಂಗಮ ಅಂದರೆ ಸಮಾಜ, ಜಂಗಮ ಅಂದರೆ ಜೀವರಾಶಿ. ಆ ಜೀವಿಗಳಿಗೆ ತೃಪ್ತಿ ನೀಡಿದಾಗ ಆ ಪರಮಾತ್ಮನಿಗೂ ತೃಪ್ತಿ ಆಗ್ತದೆ. ಅದಕ್ಕೆ ಕನ್ನಡಿಯ ನೋಡುವ ಅಣ್ಣಗಳಿರ ಜಂಗಮವ ನೋಡಿರೇ, ಜಂಗಮ ದಾಸೋಹ, ಹೀಗೆಲ್ಲ ಕರಿತಾ ಇರೋದು ಈ ಒಂದು ಸಮಾಜಕ್ಕೆ ಉದ್ದೇಶಿಸಿ. ಇನ್ನೊಂದು ಆ ಆತ್ಮವನ್ನು ಉದ್ದೇಶಿಸಿ, ಆತ್ಮ ಇರುವಂಥ ಜೀವರಾಶಿಯೆಲ್ಲ ಜಂಗಮ ಸ್ವರೂಪ. ಆತ್ಮಜ್ಞಾನ ಮಾಡ ಮಾಡಿಕೊಂಡಿರುವಂಥವ, ಮಾಡಿಕೊಳ್ಳಿಕ್ಕೆ ಹೊರಟಿರುವಂಥ ಸಾಧಕ ಯೋಗಿ ಜಂಗಮ ಸ್ವರೂಪ ಅಂತ ಅನ್ನುವಂಥದ್ದು ಶರಣರು ಹೇಳ್ದಂಗಿದೆ. ಅದಕ್ಕೆ ಈ ಒಂದು ಇನ್ನಷ್ಟು ನಾವು ಖಚಿತಪಡಿಸ್ಬೇಕಂದ್ರೆ ಸಮಾಜಕ್ಕೆ ಅಂದಿರುವಂಥದ್ದು ಅಥವಾ ಈ ಒಂದು ಜೀವಿಗೆ, ಜೀವರಾಶಿಗೆ ಅಂದಿರುವಂಥದ್ದು ಅಂತ ನಾವು ನೋಡಬೇಕಂದ್ರೆ ಒಂದು ಕಡೆ ಯಾವ ಮುಕ್ತಾಯಕ್ಕ ಹೇಳ್ತಾಳೆ, ಜ್ಞಾನ ಮೂಲ ಗುರುಸೇವೆ ಎಂಬೆನು, ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆನು, ಮೋಕ್ಷ ಮೂಲ ಘಟಸಂತೃಪ್ತಿ ಎಂಬೆನು ಎನ್ನ ಅಜಗಣ್ಣ ಲಿಂಗವೇ ಅಂತ ಕೇಳ ಹೇಳ್ತಾರೆ ಅವ್ರು. ಈ ಒಂದು ಜ್ಞಾನ ಮೂಲ ಗುರು ಆಯಿತು, ಐಶ್ವರ್ಯ ಮೂಲ ಲಿಂಗಾರ್ಚನೆ ಆಯಿತು, ಗುರು ಲಿಂಗ ಆಯಿತು. ಇನ್ನು ಜಂಗಮ ಸ್ಥಾನದಲ್ಲಿ ಅವ್ರು ಏನು ತೊಗೊಂಡಾರ ಅಂತಂದ್ರೆ, ಜಂಗಮ ಸ್ಥಾನದಲ್ಲಿ ಈ ಮೋಕ್ಷ ಮೂಲೋ ಘಟ ಸಂತೃಪ್ತಿ. ಘಟ ಅಂದರೆ ಶರೀರ, ಶರೀರಕ್ಕೆ ಸಂತೃಪ್ತಿ ಮಾಡಿದರೆ ಮೋಕ್ಷಕ್ಕೆ ಕಾರಣ ಆಗ್ತದೆ ಅಂತ ಅರ್ಥ. ಅದಕ್ಕೆ ಘಟ, ಶರೀರ, ಜೀವಿ, ಈ ಜೀವರಾಶಿಯೆಲ್ಲ ಜಂಗಮ ಸ್ವರೂಪ ಅಂತ ತಿಳ್ಕೊಳ್ಬೋದು. ಒಂದು ಕಡೆ ಇನ್ನೊಂದು ಕಡೆ ಷಣ್ಮುಖ ಶಿವಯೋಗಿಗಳು ಒಂದು ಕಡೆ ಹೇಳ್ತಾರೆ, ಶಿವ ಶಿವ ಎನ್ನ ಮನವು ನಿಮ್ಮ ನೆನೆಯಲೊಲ್ಲದೆ, ಎನ್ನ ಮನವು ನಿಮ್ಮ ನಿಮ್ಮ ನೆನೆಯಲೊಲ್ಲದೆ ಅನ್ನಕ್ಕೆ ಹರಿಯುತ್ತಿರ್ಪುದು. ನಿಮ್ಮ ನೆನೆಲಾರ್ದೆ ನನ್ನ ಮನ ಬೇರೆ ಕಡೆನೇ ಹೋಗ್ತಾ ಇದೆ, ಬೇರೆ ಕ ಬೇರೆದೇ ನೆನೆಸ್ತಾ ಇದೆ, ನಿಮ್ಮ ನೆನೆಸಲಿಕ್ಕೆ ಅದು ತಯಾರಿಲ್ಲ. ಮತ್ತು ಮುಂದುವರೆದು ಹೇಳ್ತಾರೆ, ಗುರುಚರ ಲಿಂಗದ ಸೇವೆ ಎಂದೊಡೆ ಹಿಂದುಳಿಯುತ್ತಿರ್ಪುದು ನೋಡ. ಗುರುಚರ ಲಿಂಗ ಇದರ ಇದನ್ನು ನಾವು ಸ್ವಲ್ಪ ಬಿಡಿಸಿ ನೋಡಿದಾಗ ಗುರುಚರ ಲಿಂಗ, ಗುರು ಲಿಂಗ ಜಂಗಮ ಅನ್ನುವ ಸ್ಥಾನದಲ್ಲಿ ಗುರುಚರ ಲಿಂಗ, ಗುರು ಬಂದಿದೆ, ಲಿಂಗ ಬಂದಿದೆ, ಜಂಗಮ ಸ್ಥಾನದಲ್ಲಿ ಚರ ಅಂತ ಬರ್ತದೆ ನೋಡ್ರಿ. ಚರ ಅಂದರೆ ಚರಿಸುವಂಥದ್ದು, ಚರ ಅಂದರೆ ಗಮಿಸುವಂಥದ್ದು, ಚರ ಅಂದರೆ ಜೀವರಾಶಿ. ಡಿಕ್ಷನರಿಲಿ ತೆಗೆದು ನೋಡಿದಾಗೂ ಕೂಡ ನಮಗೆ ಜಂಗಮದ ಅರ್ಥ ಚಲಿಸುವುದು ಅಂತ ಬರ್ತದೆ. ಅದಕ್ಕೆ ಇಂಥ ಚಲಿಸುವಂಥ ಜೀವರಾಶಿಯೆಲ್ಲ ಜಂಗಮ ಸ್ವರೂಪ ಅಂತ ಅವರು ಹೇಳಿದಂತಿದೆ. ಅಂಥ ಒಂದು ಚಲಿಸುವ ಜೀವರಾಶಿ ಜಂಗಮ ಸ್ವರೂಪ. ಅಂಥ ಒಂದು ಜಂಗಮಕ್ಕೆ ತೃಪ್ತಿ ಮಾಡಿದರೆ ಆ ಲಿಂಗ ತೃಪ್ತಿ ಆಗ್ತದೆ ಅಂತ ಅನ್ನುವಂಥ ಮಾತನ್ನು ನಾವು ಇದರಿಂದ ತಿಳ್ಕೊಳ್ಬಹುದು. ಆಮೇಲೆ ಎರೆದೆಡೆ ನೆನೆಯದು ಮರೆದೊಡೆ ಬಾಡದು, ಲಿಂಗಾರ್ಚನೆ ಹುರುಳಿಲ್ಲ ಹುರುಳಿಲ್ಲ ಅಂತ ಹೇಳ್ತಾರೆ. ಆ ಕೂಡಲ ಸಂಗಮ ದೇವ ಜಂಗಮಕ್ಕೆರೆದೆಡೆ ಸ್ಥಾವರ ನೆನೆಯಿತ್ತು. ಜಂಗಮಕ್ಕೆರೆದಡೆ, ಜಂಗಮಕ್ಕೆ ತೃಪ್ತಿ ನೀಡಿದರೆ, ಜಂಗಮಕ್ಕೆ ನಾವು ದಾಸೋಹ ಮಾಡಿದರೆ ಆ ಲಿಂಗಕ್ಕೆ ತೃಪ್ತಿ ಆಗ್ತದೆ ಅನ್ನುವಂಥದ್ರಲ್ಲಿಯೂ ಕೂಡ ಸಮಾಜ ಸೇವೆನೇ ಇದರಲ್ಲಿ ನಮಗೆ ಕಂಡುಬರ್ತದೆ. ಅಂಗದಲ್ಲಿ ಆಚಾರವ ತೋರಿದ ಆ ಆಚಾರವೇ ಲಿಂಗವೆಂದರುಹಿದ, ಪ್ರಾಣದಲ್ಲಿ ಅರಿವು ನೆಲೆಗೊಳಿಸಿದ ಆ ಅರಿವೇ ಜಂಗಮವೆಂದು ತೋರಿದ. ನೋಡ್ರಿ, ಅರಿವೇ ಜಂಗಮ ಅಂತ ತಿಳ್ಕೊಂಡು ಹೇಳ್ತಾರೆ ಯಾರು? ಅಕ್ಕ ಮಹಾದೇವಿಯವರು. ಅರಿವೇ ಜಂಗಮ ಅಂತಂದಾಗ್ಲೂ ಕೂಡ ಅದು ಅರಿವು ಆತ್ಮನ ಲಕ್ಷಣ. ಅರಿವಿನಲ್ಲಿ ಸ್ಥಿರವಾಗಿ ನಿಂತಾಗ ಆತ್ಮನ ನೆಲೆಯಲ್ಲಿ ಅದು ನಿಲ್ಲಲಿಕ್ಕೆ ಸಹಕಾರಿಯಾಗ್ತದೆ. ಹಾಗೆಯೇ ಸಕ್ಕರೆ ಆಕಾರ ರುಚಿ ನಿರಾಕಾರ, ಲಿಂಗ ಆಕಾರ ಜಂಗಮ ನಿರಾಕಾರ, ಬೆಣ್ಣೆ ಆಕಾರ ಘೃತ ನಿರಾಕಾರ. ಹಾಗೆಯೇ ಆಕಾರ ಬಿಟ್ಟು ನಿರಾಕಾರ ಇಲ್ಲ, ನಿರಾಕಾರ ಬಿಟ್ಟು ಆಕಾರ ಇಲ್ಲ. ಲಿಂಗ ಜಂಗಮ ಎಂಬ ಉಭಯ ಶಬ್ದ ಒಂದೇ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಸಿದ್ದರಾಮೇಶ್ವರರು ಹೇಳ್ತಾರೆ. ಆನು ಒಂದು ಕಡೆ ಸಿದ್ದರಾಮೇಶ್ವರರು ಇನ್ನೊಂದು ಹೇಳ್ತಾರೆ, ಸಕ್ರಿಯ ಆಕಾರದ ಅದ್ರ ರುಚಿ ನಿರಾಕಾರದ, ಲಿಂಗ ಆಕಾರದ, ಜಂಗಮ ನಿರಾಕಾರ ಅದ. ನಿರಾಕಾರ ಜಂಗಮ ಅಂದರೆ ಯಾವುದು? ಅದುವೇ ಆತ್ಮಸ್ವರೂಪ. ಈ ಒಂದು ಲಿಂಗ ಆಕಾರ, ಆ ಲಿಂಗದ ಒಂದು ಮುಖವೇ ಆ ಜಂಗಮ, ಲಿಂಗದ ಮುಖವೇ ಈ ಒಂದು ಸಮಾಜ, ಲಿಂಗದ ಮುಖವೇ ಈ ಜಗವೆಲ್ಲ ತುಂಬಿರುವಂಥ ಜೀವರಾಶಿ ಅಂತ ಅವರು ಹೇಳ್ತಾರೆ. ಇನ್ನೊಂದು ಕಡೆ ಸಿದ್ದರಾಮೇಶ್ವರ ಹೇಳ್ತಾರೆ, ತಂದೆ ಅವಗುಣ ತಂದೆ ಮಗನಿಗೆ ಮಗನ ಮೇಲೆ ಮುನಿವನಲ್ಲದೆ, ಅವನ ಅವಗುಣಗಳ ಮೇಲೆ ಮುನಿವನಲ್ಲದೆ ಅವನ ದೇಹಕ್ಕೆ ಮುನಿವನೇ ಅಂತ ಕೇಳ್ತಾರೆ. ಹಾಗೆ ನಾನು ನಿಮ್ಮ ಅವಗುಣಕ್ಕೆ ಅವಗುಣವ ತೆಗಿಬೇಕಂತ ನಾನು ಮುನಿವೆನಲ್ಲದೆ ಆನು ಜಂಗಮಕ್ಕೆ ಮುನಿವೇನೇ ಕಪಿಲಿ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ನಿಮ್ಮ ಅವಗುಣ ತೆಗಿಬೇಕು ಅಂತ ತಿಳ್ಕೊಂಡು ನಿಮ್ಮ ಮೇಲೆ ಮುನಿತೀನಿ ಹೊರತಾಗಿ ಆ ಜಂಗಮಕ್ಕೆ ನಾನು ಮುನಿಯೋದಿಲ್ಲ. ಆ ಒಂದು ಅವಗುಣಗಳನ್ನು ತೆಗೆಯುವ ಸಲುವಾಗಿ ಆ ಒಂದು ನಿಮಗೆ ಕೊಡುವಂಥ ಒಂದು ಶಿಕ್ಷೆ ಇದೆ. ಆದರೆ ಜಂಗಮಕ್ಕೆ ಕೊಡುವಂಥ ಶಿಕ್ಷೆ ಅಲ್ಲ, ಅದು ಜಂಗಮ ಒಳಗಿರುವಂಥದ್ದು ಆತ್ಮಸ್ವರೂಪದು ಅಂತ ಅವರು ಹೇಳ್ದಂಗೆ ನಮಗನ್ನಿಸ್ತದೆ. ಅದಕ್ಕೆ ಇದು ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.